Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
हंड्रेड एटीन जयंती समारोह में सम्मिलित होना, इसे मैं अपना सौभाग्य मानता हूं। और मैं आप सभी का आभारी हूं स्वामी जी कि इस कार्यक्रम में आपने मुझे आने का आदेश दिया। मैं उसे निमंत्रण नहीं मानता, आपने आदेश दिया और मैं कार्यक्रम में यहां पर मौजूद हूं। महास्वामी जी भौतिक रूप से यानी फिजिकल फॉर्म में हमारे बीच इस समय नहीं है, लेकिन उनकी डिवाइन स्पिरिचुअल एनर्जी यानी उनकी आध्यात्मिक ऊर्जा आज भी हम महसूस यहां कर सकते हैं। ज्यों ही इस प्रवास में मैंने प्रवेश किया, टेम्पल में स्वामी जी का दर्शन करने गया, तो मुझे एक आध्यात्मिक अनुभूति, एक स्पिरिचुअल वाइब्रेशन इस यहां पर इस स्थान पर मुझे महसूस हुआ। और मैं कह सकता हूं कुछ न कुछ यहां पर इस स्थान पर है जो अन्य स्थानों से कुछ डिफरेंट है।
Pujya Doctor Shivakumar Mahaswamiji has served for nearly eighty-eight years as head of Siddaganga Mutt. No pontiff has served for such a long period, which is a record in the history of the world.
ಇದೊಂದು ಪವಿತ್ರವಾದಂತ ಗುರುವಂದನಾ ಕಾರ್ಯಕ್ರಮ. ನಾವು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತೀನಿ, ಅಮ್ಮನ ನೆನಪು ಪ್ರೀತಿಯ ಮೂಲ, ಗುರುವಿನ ನೆನಪು ಜ್ಞಾನವ ಮೂಲ, ದೇವರ ನೆನಪು ಭಕ್ತಿಯ ಮೂಲ, ಈ ಮೂರರ ನೆನಪು ಮನುಷ್ಯತ್ವ ಮೂಲ, ಮನುಷ್ಯತ್ವ ಮೋಕ್ಷಕ್ಕೆ ಮೂಲ. ಹಂಗೆ ಮನುಷ್ಯತ್ವದ ಅಡಿಯಲ್ಲಿ ನಾವು ನೀವೆಲ್ಲ ಸೇರಿ ಮೋಕ್ಷಕ್ಕೆ ಸೇರಬೇಕಾದ್ರೆ ಶಿವಕುಮಾರ್ ಸ್ವಾಮಿಗಳನ್ನ ನೆನೆಸ್ಕೊಂಡು ಅವರ ಆಚಾರ ವಿಚಾರಗಳನ್ನ ನಾವು ಮೈಗೂಡಿಸ್ಕೊಂಡು ನಾವು ಸೇರಬೇಕು ಅಂತ ಹೇಳಿ ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ದೇವೆ.
ಎಲ್ಲಿಯ ಮಕ್ಕಳು ಇಲ್ಲಿ ಓದ್ತಾ ಇದ್ದಾರೆ? ನಾನು ಒಂದು ವಿನಂತಿಯನ್ನು ಮಾಡಿದೆ, ಈ ರಾಜ್ಯದ ಮತ್ತೆ ಸುತ್ತಮುತ್ತಲ ರಾಜ್ಯಗಳಲ್ಲಿ ಇರ್ತಕ್ಕಂಥ ಯಾವುದೇ ಜಾತಿಯ ವ್ಯವಸ್ಥೆಯನ್ನ ಎಲ್ಲೂ ಕೂಡ ಒಂದು ಸಣ್ಣ ಬಜಾರು ಕೂಡ ಆಗದಾಗೆ ತಮ್ಮ ಮಕ್ಕಳನ್ನ ಐದು ವರ್ಷ ನಾಲ್ಕು ವರ್ಷ ಮಕ್ಕಳನ್ನು ಕರ್ಕೊಂಡು ಬಂದು ಅವ್ರ ತಂದೆ ತಾಯಿಗಳಿಗೆ ಬಿಟ್ಟು ಹೋಗ್ತಾರೆ. ಅದಾದ್ಮೇಲೆ ಅವರು ಕೊನೆಯವರೆಗೂ ಕೂಡ ವಿದ್ಯಾಭ್ಯಾಸವನ್ನು ಮಾಡಿ ಒಳ್ಳೊಳ್ಳೆಯ ಸ್ಥಾನದಲ್ಲಿ ಮಾಡಿ ಇವತ್ತು ವಿಶ್ವದ ಭೂಪಟದಲ್ಲಿ ಯಾವುದಾದ್ರೂ ಒಂದು ಮಠ ನೂರಾರು ವರ್ಷಗಳ ಕಾಲ ಬಡವರಿಗೆ ಒಂದು ವಿದ್ಯಾದಾನವನ್ನು ಮಾಡಿರ್ತಕ್ಕಂಥ ಇತಿಹಾಸ ಭಾರತ ದೇಶದಲ್ಲಿ ಇದ್ರೆ ಅದು ಮೊದಲನೇದು ಸಿದ್ಧಗಂಗಾ ಕ್ಷೇತ್ರ ಅನ್ನೋದನ್ನ ಸನ್ಮಾನ್ಯ ರಾಜನಾಥ್ ಸಿಂಗ್ ಸಾಹೇಬರಿಗೆ ನಾನು ಮನವರಿಕೆಯನ್ನು ಮಾಡಿಕೊಟ್ಟಿದ್ದೇನೆ.
ತಮ್ಮ ಬದುಕನ್ನೇ ಲಿಂಗಮಯವನ್ನಾಗಿ ಮಾಡಿಕೊಂಡರೆ ಭಗವಂತ ಮತ್ತು ವ್ಯಕ್ತಿಯ ನಡುವೆ ಹೇಗೆ ಬೇರೆ ಭೇದವನ್ನು ಎಣಿಸ್ಲಿಕ್ಕೆ ಸಾಧ್ಯ ಇಲ್ವೋ ಅಂತಹ ಲಿಂಗ ಸ್ವರೂಪರೇ ಆಗಿ ಆ, ವ್ಯಕ್ತಿತ್ವದ ಒಂದು ಪ್ರಭಾವವನ್ನ ಸಮಾಜಕ್ಕೆ ಕಾಣಿಕೆಯಾಗಿ ಕೊಟ್ಟಂತಹ ಅಪರೂಪದ ಚೇತನ ಪೂಜ್ಯ ಶಿವಕುಮಾರ ಮಹಾಸ್ವಾಮಿಗಳವರು.
ಸಮಾರಂಭದ ಸಾನ್ನಿಧ್ಯವನ್ನು ವಹಿಸಿದ ಶ್ರೀ ಸುತ್ತೂರು ಜಗದ್ಗುರು ಶಿವರಾತ್ರಿ ದೇಶಿಕ ಮಹಾಸ್ವಾಮಿ ಶರಣ ಸಮರ್ಪಿಸಿ, ಶಿವಸಿದ್ದೇಶ್ವರ ಸ್ವಾಮಿ ಆದಿಯಾಗಿ ವೇದಿಕೆಯಲ್ಲಿ ಕೆಳಗಡೆ ಭಾಗವಾಗಿ ಭಾಗವಹಿಸಿರುವ ಎಲ್ಲ ಹರಗುರು ಚರಮೂರ್ತಿಗಳಲ್ಲಿ ಶರಣ ಶರಣಾರ್ಥಿ ಸಮರ್ಪಿಸಿ, ಇವತ್ತಿನ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿದ ನಮ್ಮ ಭಾರತ ಸರ್ಕಾರದ ಅತ್ಯಂತ ದಕ್ಷ ರಕ್ಷಣಾ ಸಚಿವರಾದ ಡಾಕ್ಟರ್ ಶ್ರೀ ರಾಜನಾಥ್ ಸಿಂಗ್ ಜಿ ಸಚಿವರಾಗಿರುವಂತಹ ವಿ ಸೋಮಣ್ಣನವರೇ, ವೇದಿಕೆಯಲ್ಲಿರುವ ಶಾಸಕರಾದ ಸುರೇಶ್ ಗೌಡರವರೇ, ಜ್ಯೋತಿ ಗಣೇಶ್ ಅವರೇ, ನೆಲಮಂಗಲ ಶಾಸಕರಾದ ಶ್ರೀನಿವಾಸ್ ಅವರೇ, ಗುಬ್ಬಿ ಶಾಸಕರಾದ ಶ್ರೀನಿವಾಸ್ ಅವರೇ, ನಮ್ಮ ಕುಣಿಗಲ್ ಶಾಸಕರಾದ ರಂಗನಾಥ್ರವರೇ, ನಮ್ಮ ಶಿರಾದ ಚಿದಾನಂದ ಗೌಡರವರೇ.